ನಮಸ್ಕಾರ ವೀಕ್ಷಕರೇ ಓಂ ಶ್ರೀ ಸಿದ್ದಿವಿನಾಯಕ ಜ್ಯೋತಿಷ್ಯಾಲೆಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕತೆ ವೀಕ್ಷಕರೇ ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು ವೀಕ್ಷಕರೇ ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ ರಾತ್ರಿ ಮಲಗುವ ಮುನ್ನ ಮಾಡಿ ನೋಡಿ ಇಷ್ಟಪಟ್ಟವರು ಬೆಂಬಿಡದೆ ಬರ್ತಾರೆ ವೀಕ್ಷಕರೇ ಲವಂಗ ಮತ್ತು ನೀರಿನಿಂದ ವಶೀಕರಣ ವೀಕ್ಷಕರೇ ಹೌದಾ ವೀಕ್ಷಕರೇ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಗಂಡ ಹೆಂಡತಿ ನೀವು ಮಾತು ಕೇಳ್ತಾ ಇಲ್ಲ ನೀವು ಮಾತು ಕೇಳಬೇಕು ನಿಮ್ಮ ಒಟ್ಟಿಗೆ ತುಂಬ ಜಗಳ ಕಿರಿಕಿರಿ ಆಗ್ತಾ ಉಂಟಾ ಹಾಗಿದ್ರೆ ನೀವು ರಾತ್ರಿ ಮಲಗುವಾಗ ಒಂದು ಸಣ್ಣ ರಾಗಿ ಒಂದು ತಂತ್ರ ಮಾಡಿ ಏನಪ್ಪಾ ಅಂದ್ರೆ ವೀಕ್ಷಕರೇ ನೀರು ಮತ್ತು ಲವಂಗ ಹೌದಾ ವೀಕ್ಷಕರೇ ಒಂದು ಬೌಲ್ನಲ್ಲಿ ನೀರನ್ನು ಹಾಕಬೇಕು ನಿಕ್ಷಕರೇ ನೀರು ತುಂಬ ಹಾಕಬಾರ್ದು ವೀಕ್ಷಕರೇ ಅದರಷ್ಟು ನೀರು ನೀರು ಹಾಕಬೇಕು ಅದರಷ್ಟು ಹೌದಾ ನೀರು ಹಾಕ್ಬಿಟ್ಟು ಉಪಸ್ಕರ ಅದರ ಒಳಗಡೆ ಎರಡೆ ಎರಡು ಲವಂಗ ಲವಂಗವನ್ನು ಹಾಕಬೇಕು ಹಾಕ್ಬಿಟ್ಟು ಇಶ್ಕರ ನೀವು ಅದನ್ನು ಒಂದು ಗಂಟೆ ಕಾಲ ನಿಮ್ಮ ಮನೆಯ ದೇವರ ಮುಂದುಗಡೆ ಇಡಬೇಕು ಇಟ್ಟಾದ್ಮೇಲೆ ಯುಕ್ಷಕರೆ ನೀವು ಅದನ್ನು ಆ ನೀರನ್ನು ಕುಡಿಬೇಕು ಹೌದಾ ವೀಕ್ಷಕರೇ ಲವಂಗ ಕುಡಿ ಮಾಡಿದ ಇಪ್ಕರೆ ಲವಂಗಾನ ಅಲ್ಲೇ ಇರಬೇಕು ಸಂಪೂರ್ಣ ನೀರನ್ನು ಕುಡಿಬೇಕು ಹೌದಾ ಆ ಎರಡು ಲವಂಗಾನ ಯಕ್ಷಕರೆ ನಿಮ್ಮ ದಿಂಬ ಕೆಳಗಡೆ ಇಟ್ಕೊಂಡು ಮಲಗಿ ಹೌದಾ ಮಲ್ಬಿಟ್ಟು ಉಪಸ್ಕರ ನೀವು ಮಲ್ಕೊಳ್ಳುವಾಗ ನಿಮ್ಮ ಹಣೆಗೆ ಕುಂಕುಮ ಹಚ್ಕೊಂಡು ಮಲಗಿ ವೀಕ್ಷಕರೇ ಸಾಕು ಆ ಒಂದು ಯಾರೇ ವ್ಯಕ್ತಿಯ ಸ್ತ್ರೀ ಪುರುಷ ಯಾವುದೇ ಆಗಲಿ ವೀಕ್ಷಕರ ತಕ್ಷಣ ನಿಮಗೆ ಬೆಳಗ್ಗೆ ಬೆಳಗಿನ ಜಾವ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತದೆ ವೀಕ್ಷಕರೇ ಹೌದಾ ಅದು ಯಾವ ರೀತಿ ಆಗಿ ಯಾವ ರೀತಿ ವಶ ವಶೀಕರಣ ಆಗಿರ್ತದೆ ವೀಕ್ಷಕರೇ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ ನೀವು ಬಾನ್ಲೆ ಬರ್ತಾರೆ ಹೋಗಲಿ ಹೋಗ್ತಾರೆ ನೀವು ಹಾಕಿದೆಯನ್ನು ಅವರು ಯಾವತ್ತೂ ದಾಖಲಾ ವೀಕ್ಷಕರೇ ಆ ರೀತಿಯ ಒಂದು ಸುಲಭವಾದ ವಶೀಕರಣ ತಂತ್ರ ವೀಕ್ಷಕರೇ ಕೇವಲ ನೀರು ಮತ್ತೆ ಲವಂಗದಿಂದ ಮಾಡುವ ವಶೀಕರಣ ಹೌದಾ ವೀಕ್ಷಕರೇ ಯಾರಿಗೆ ಈ ಸಮಸ್ಯೆ ಇದೆಯೋ ಅವರು ಇದೊಂದು ಸಂಪೂರ್ಣವಾದ ಪ್ರಯೋಗ ಮಾಡಬಹುದು ವೀಕ್ಷಕರೇ ಹೌದಾ ಇದು ಕೆಲಸ ಯಾವಾಗ ಮಾಡಕಂಡು ವೀಕ್ಷಕರೇ ರಾತ್ರಿ ವಳಿ ಮಾಡಿ ವೀಕ್ಷಕರೇ ಯಾವ ವಾರ ಹೇಳಿ ವೀಕ್ಷಕರೇ ಶನಿವಾರ ಮಾಡಿ ವೀಕ್ಷಕರೇ ಎಲ್ಲ ಒಳ್ಳೆಯದಾಗುತ್ತೆ ಹೌದಾ ವೀಕ್ಷಕರೇ ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ಸಂಖ್ಯೆ ಏಟ್ ಸೆವೆನ್ ನೈನ್ ಟೂ ಒನ್ ಸೆವೆನ್ ಟೂ ಒನ್ ಡಬಲ್ ಸೆವೆನ್ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ ಹೌದಾ ವೀಕ್ಷಕರೇ ಇರೋ ಒಂದೇ ಸಮಸ್ಯೆ ವೀಕ್ಷಕರೇ ಆರೋಗ್ಯ ಸಮಸ್ಯೆ ಸಾಲಬಾಧೆ ಕೋರ್ಟ್ ಕೇಸ್ ಅತ್ಯಶಯ ಕಿರಿಕಿರಿ ಪ್ರೀತಿಯಲ್ಲಿ ಮೋಸವಾಗಿದ್ದರೆ ಮದುವೆ ಮಕ್ಕಳ ಮತ ಕೇಳಿದರೆ ಹೌದಾ ಉದ್ಯೋಗ ವ್ಯಾಪಾರ ಅಭಿವೃದ್ಧಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ ಹೌದಾ ವೀಕ್ಷಕರೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೌದಾ ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಸಿಗೋಣ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು